ಇಸ್ರೇಲ್ ಒಳಗಿರೋ ಮಣ್ಣು ಈ ಮಣ್ಣು ಎರಡೂ ಹೊಂದಾಣಿಕೆ ಆಗುತ್ತೆ. ಇದು ಇರಂತ ಭೂಮಿ ಅಂತದಂದ್ರೆ ಪೂರ ಸೌಳು ಜವಳು ಕರಲ್ ಭೂಮಿ. ಈ ಭೂಮಿಯಲ್ಲಿ ಏನೂ ಬೆಳಿಲಾರ್ದಂಥದಲ್ಲಿ ಅಲ್ಲಿ ನಮ್ಮ ಸಾಹೇಬರು ಇಸ್ರೇಲ್ಗೆ ಹೋದಾಗ ಅಲ್ಲಿ ಇಸ್ರೇಲ್ ಮೆಥಡ್ನಾಗ ನಾವು ಒಂದೊಂದ ಒಂದೊಂದ ಆಲ್ಟರ್ನೇಟ್ ಮಾಡ್ಕೊಂತ ಹೊಂಟೀವಿ.
ಸ್ನೇಹಿತರೆ ನಮಸ್ಕಾರ. ಇಸ್ರೇಲ್ ಮಾದರಿ ತೋಟಗಾರಿಕೆ ಕ್ಷೇತ್ರ ನಮ್ಮ ನಿಡಸೇಸಿ, ಕುಷ್ಟಗಿ ತಾಲೂಕಲ್ಲಿರುವಂಥ ನಿಡಸೇಸಿ ತೋಟಗಾರಿಕೆ ಇಲಾಖೆಯಲ್ಲಿ ಇದ್ದೀನಿ ನಾನೀಗ. ಸರ್ ನಮಸ್ಕಾರ.
ನಮಸ್ಕಾರ. ಇದು ಇಸ್ರೇಲ್ ಮಾದರಿ ತೋಟಗಾರಿಕೆ ಕ್ಷೇತ್ರ ಅಂದರೆ ನಮ್ಮ ಕರ್ನಾಟಕದಲ್ಲಿ ಗೌರ್ಮೆಂಟ್ ಫಾರ್ಮ್ಸ್ ನಾಲ್ಕುನೂರ ಹದಿನೆಂಟು ಫಾರ್ಮ್ಸ್ ಅದಾವೆ.
ಹ್ಞೂ
ಅದು ಎಲ್ಲ ಮಣ್ಣು ಚೆಕ್ ಮಾಡಿದರೆ ಇಸ್ರೇಲ್ ಒಳಗಿರೋ ಮಣ್ಣು ಈ ಮಣ್ಣು ಎರಡೂ ಹೊಂದಾಣಿಕೆ ಆಗುತ್ತೆ. ಇದು ಇರಂತ ಭೂಮಿ ಅಂತದಂದ್ರೆ ಪೂರ ಸೌಳು ಜವಳು ಕರಲ್ ಭೂಮಿ. ಈ ಭೂಮಿಯಲ್ಲಿ ಏನೂ ಬೆಳಿಲಾರ್ದಂಥದಲ್ಲಿ ಅಲ್ಲಿ ನಮ್ಮ ಸಾಹೇಬರು ಇಸ್ರೇಲ್ಗೆ ಹೋದಾಗ ಅಲ್ಲಿ ಇಸ್ರೇಲ್ ಮೆಥಡ್ನಾಗ ನಾವು ಒಂದೊಂದ ಒಂದೊಂದ ಆಲ್ಟರ್ನೇಟ್ ಮಾಡ್ಕೊಂತ ಹೊಂಟೀವಿ. ಇದು ಸೌಳು ಇದ್ದ ಕಾರಣಕ್ಕೆ ಇದಕ್ಕೆ ಏನೂ ಬೆಳಿಗಿಲ್ಲ ಅಂದ್ರೆ ಅದು ಡೈರೆಕ್ಟ್ ಸೌಳು ಭೂಮಿಯಲ್ಲಿ ಹಾಕಿದ್ರೆ ಯಾವುದು ಬೆಳೆದಿಲ್ಲ. ಹಂಗೆ ನಾವು ಏನು ಮಾಡ್ತೀವಿ ಅಂದ್ರೆ ಇದಕ್ಕೆ ಇಲ್ಲಿ ಹತ್ತು ಗುಂಟೆ ಮಾಡಿದ್ವಿ. ಹತ್ತು ಗುಂಟೆದಾಗ ಐವತ್ತು ಗಿಡ ಕುಂದಿರ್ಸಿ ನಾವು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಾವು ನಮಗೆ ತಕ್ಕಂಥ ಎರಡು ರಿಂಗ್ ಮಾಡಿಸ್ಕೋಬೇಕು. ರಿಂಗ್ ಮಾಡಿಸ್ಕೊಂಡು ಅದು ಹೊರಗಿಂದ ಕೆಂಪು ಮಣ್ಣು ಗೊಬ್ಬರ ತಂದು ಅದಕ್ಕೆ ತುಂಬಿ ಮಣ್ಣೆಲ್ಲ ಸ್ಟೆರಿಲ್ ಮಾಡಿ ಆಮೇಲೆ ಇದು ವೆರೈಟಿ ಯಾವುದಂದ್ರೆ ಕಾಗಜಿ ಇದು ನಿಂಬೆ. ಈ ವೆರೈಟಿಯನ್ನು ನಾವು ನಾಟಿ ಮಾಡಿ ಅಲ್ಲೇ ಈಗ ಎರಡು ವರ್ಷ ಆಯ್ತು. ಎರಡು ವರ್ಷದಾಗ ಅಲ್ಲೇ ಈ ಫಲ ಸ್ಟಾರ್ಟ್ ಆಗೈತೆ ನಮ್ದು ಎರಡನೇ ಪೀಕ್ ಇದು. ಒಂದು ಗಿಡದಾಗ ಮಿನಿಮಮ್ ಅಂದರೂ ಒಂದು ಸಾವಿರವರೆಗೂ ಹಣ್ಣು ಬರ್ತಿದ್ರಾಗ. ಇದನ್ನ ಮಾಡೋ ಉದ್ದೇಶ ಏನಂದ್ರೆ ಇದು ಮದರ್ ಬ್ಲಾಕ್ ಅಂದ್ರೆ ಈ ಒರಿಜಿನಲ್ ವೆರೈಟಿನೇ ನಾಟಿ ಮಾಡಿ ಇದರಿಂದನೇ ಸಸಿ ಮಾಡಿ ನಾವು ರೈತರಿಗೆ ಕೊಡೋಕ್ಕೋಸ್ಕರ ಇದು ಮದರ್ ಬ್ಲಾಕ್ ಇದು.
ಹಾಂ ಸರ್. ಹ್ಞೂ ಓಕೆ.
ಈಗ ಸಪೋಸು ಹಾಂ ಬೀಜ ಸಸಿ ಇದು ಕೊನ ಬೀಜ ಬೀ ಬೀಜ ಸಸಿನೂ ಎರಡು ಮೂರು ವರ್ಷ ಮ್ಯಾಗ ಬಿಟ್ಟೇ ಬಿಡುತ್ತೆ.
ಅಂದರೆ ಇದು ಬೀಜದ ಸಸಿ ಸರ್ ಇದು? ಬಟ್ ಬೀಜದ ಸಸಿನೇ ಎರಡು ವರ್ಷಕ್ಕೆ ಬಿಡುತ್ತೆ ಸರ್? ಹ್ಞೂ
ಆದರೆ ಇದು ಮುಂದೆ ಈ ಗಿಡ ಒಂದು ಸ್ವಲ್ಪ ದೊಡ್ಡದಾದ್ಮ್ಯಾಗ ಇದ್ರ ಕುನಲ್ಲಿಂದ ನಾವು ಇದನ್ನು ಸಸಿ ಮಾಡೋಕ್ಕೂ ಪ್ರಯತ್ನ ಮಾಡ್ತೀವಿ. ಈ ಗಿಡ ಸಣ್ಣ ಹೋದವಲ್ಲ.
ಹ್ಞೂ
ಈ ಸಪೋಸ್ ಮಾರ್ಕೆಟ್ಗೆ ಹೋದ್ರೆ ಒಂದು ಹಣ್ಣು ಭಾಳ ಅಂದ್ರೆ ನಮ್ಗೆ ಹತ್ತು ರೂಪಾಯಿ ಐದು ರೂಪಾಯಿ ಬೀಳ್ಬೋದು ಒಂದು ಹಣ್ಣು.
ಹೌದು ಸರ್.
ಐದು ರೂಪಾಯಿ ಒಂದು ಹಣ್ಣು ಆದ್ರೆ ನಮಗೆ ಒಂದು ಹಣ್ಣ್ಯಾಗ ನಾಲ್ಕು ಬೀಜ ಇರ್ತಾವೆ, ಮಿನಿಮಮ್ ನಾಲ್ಕೈದು ಬೀಜ ಇರ್ತಾವೆ.
ಹ್ಞೂ
ನಮಗೆ ನಾಲ್ಕು ಬೀಜ ಐದು ಸಸಿಗಳನ್ನು ರೆಡಿ ಮಾಡಿದ್ರೆ ಒಂದು ಸಸಿಯನ್ನು ನಾವು ಇಪ್ಪತ್ತೈದು ರೂಪಾಯಿಗೆ ಒಂದು ಸಸಿ ಮಾರ್ತೀವಿ ನಾವು. ನಾಲ್ಕು ಸಸಿ ಅಂದ್ರೆ ಒಂದು ಹಣ್ಣಿಂದ ನೂರು ರೂಪಾಯಿ ತೆಗಿತೀವಿ ನಾವು ಇದರಿಂದ. ಅದು ಉದ್ದೇಶ.
ಹ್ಞೂ
ಇದನ್ನ ರೈತರು ಮಾಡಲಿಲ್ಲ ಅಂದ್ರೂ ನಾವು ನರ್ಸರಿ ಮದರ್ ಬ್ಲಾಕ್ ಅಂದ್ರೆ ರೈತರಿಗೆ ಕೊಡಂಥ ಒಳ್ಳೆ ಕಾಜಿ ಈ ವೆರೈಟಿ ಸಸಿಗಳನ್ನು ಮಾಡೋಕ್ಕೋಸ್ಕರ ಇದು ಮದರ್ ಬ್ಲಾಕ್ ಮಾಡೀವಿ.
ಹ್ಞೂ
ರೈತರು ಅವರು ಡೈರೆಕ್ಟ್ ತಮ್ಮ ಹೊಲ್ದಾಗ ನೋಡ್ರಿ ಒಂದು ಗಿಡಕ್ಕೆಲ್ಲ ಇಳುವರಿ ಹೆಂಗೈತೆ, ಸಾವಿರ ಸಾವಿರ ಕಾಯಿ ಐತೆ.
ಹೌದು ಸರ್.
ಹಂಗೆ ನಾವು ರೈತರು ಇದರಿಂದ ಹೋಗಿ ನಾಟಿ ಮಾಡಿ ಅವ್ರದ್ದು ಏನಾದರೂ ಸೌಳು ಭೂಮಿ ಜಮೀನು ಇದ್ರೆ ಈ ಇದನ್ನ ಬಂದು ನೋಡ್ಕೊಂಡು ಹೋಗಿ, ಇಲ್ಲ ಹೆಚ್ಚಿನ ಮಾಹಿತಿ ಇದ್ರೆ ನಮ್ಗೆ ಕೇಳ್ಕೊಂಡು ಇದನ್ನ ನೀವು ಈ ಥರ ರಿಂಗ್ ಮಾಡಿ ಈ ಥರ ಹಾಕಿ ಸೌಳಿನಲ್ಲಿ ಕೂಡ ನಾವು ಬೆಳಿಬೋದು, ಯಾವುದು ವೇಸ್ಟ್ ಅಂತ ಭೂಮಿ ಬಿಡಂಗಿಲ್ಲ.
ಹ್ಞೂ ಹ್ಞೂ
ಆ ಥರನೂ ನಾವು ಈ ರೈತರು ಕೆಲವು ಸಾಕಷ್ಟು ಜನ ಇರ್ತಾವೆ, ಭೂಮಿ ಸೌಳು ಇರ್ತ ಕರ್ಲಿರ್ತ ಅಂತಲ್ಲಿಯೂ ನಾವು ಬೆಳಿಬೋದಲ್ಲ ಅಂತಂದು ಇದು ಮಾದರಿ ಫಾರ್ಮ್ ಆಗಿ ನೋಡ್ರಿ.
ಹ್ಞೂ ಸರ್ ಇದು ಎಷ್ಟು ಅಂದರೆ ತಿಂಗ್ ಒಂದು ವರ್ಷದಲ್ಲಿ ಎಷ್ಟು ತಿಂಗಳು ಬಿಡುತ್ತೆ ಸರ್ ಈ ಥರ ಮಾಡಿದಾಗ?
ಇದು ನೋಡ್ರಿ ನಿಂಬೆ ಹೆಂಗಂದ್ರೆ ಕಂಟಿನ್ಯೂ ಇದು ಹನ್ನೊಂದು ತಿಂಗಳವರೆಗೂ ಹಣ್ಣು ಬರುತ್ತೆ.
ಹ್ಞೂ
ಒಂಥರ ಹೈನ್ ಇದ್ದಗತೆ ಮನ್ಯಾಗ ಒಂದು ತಿಂಗಳು ನಾವು ಚಟ್ನಿ ಗಿಟ್ನಿ ಮಾಡೋಕ್ಕೋಸ್ಕರ ಇದು ಮಾಡಿರ್ತೀವಿ.
ಹ್ಞೂ
ಇದು ಆರಾಮಾಗಿ ಹನ್ನೊಂದು ತಿಂಗಳೂ ನಾವು ಹಣ್ಣು ಬಂದೇ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದ್ರಾಗ ಹೆಂಗೆ ಹೆಂಗೆ ಹಣ್ಣು ಹರಿಬೇಕಂತ ಏನಿಲ್ಲ, ಹೆಂಗೆ ಹೆಂಗೆ ಹಣ್ಣು ಉದುರಿ ಬೀಳ್ತೈತೆ, ಉದುರಿ ಬಿದ್ದ ಹಣ್ಣನ ಮಾರ್ಕೆಟ್ನಾಗ ಈಗ ಚಳಿಗಾಲದಾಗ ಪಳೆದಾಗ ರೇಟ್ ಕಡಿಮೆ, ನೀವು ಬ್ಯಾಸ್ಗೆ ಟೈಮ್ನಲ್ಲಿ ಹೋದ್ರೆ ಅಂದ್ರೆ ಒಳ್ಳೆ ರೇಟ್ ಸಿಗ್ತೈತೆ ರೈತರಿಗೆ.
ಹಾಂ ಸರ್, ಹೌದಾ
ಇಲ್ಲೆಲ್ಲ ನೋಡಿ ಬರ್ರಿ, ಇದು ಕಾಯಿ ಹೆಂಗೈತಿ ಇದು. ಹ್ಞೂ ಇದು ನೋಡ್ರಿ ಹೆಂಗಂದ್ರೆ ಬೇರೆ ಕಡೆ ಎಲ್ಲೇ ನಿಂಬೆ ಗಿಡ ನೋಡಿರ್ತೀರಿ, ಇಷ್ಟು ಎರಡು ವರ್ಷಕ್ಕೆ ಬರೋಂಥದ್ದು ಈ ಥರ ಇಲ್ಲ. ಒಂಥರ ಬಾರಿ ಹಣ್ಣು ಬಿಟ್ಟಂಗೆ ಬಿಟ್ಟೈತಿ ಇದು, ಗೊಂಚಲು ಗೊಂಚಲು ಕಾಯಿ ಬಾರಿ ಹಣ್ಣು ಥರ ಐತಿ ಇದು.
ಸರ್?
ಈ ಥರ ರೈತರು ನೀವು ಅಟ್ಲೀಸ್ಟ್ ವೇಸ್ಟ್ ಲ್ಯಾಂಡು ಎಲ್ಲೋ ಇತ್ತಂದ್ರೆ ಅದು ಏನೂ ಬೆಳೆದಿಲ್ಲ ಭೂಮಿಯಾಗ ಅಂದ್ರೆ ಈ ಥರ ಮಾಡ್ಬೋದು. ಯಾ ಮುಂದೆ ಗಿಡ ದೊಡ್ಡವಾಗಿ ಬೇರೆ ಆಳು ಹೋದ್ಮ್ಯಾಗ ಏನೂ ಮಾಡಂಗಿಲ್ಲ. ಸಣ್ಣ ಗಿಡ ಹಚ್ಬೇಕಾರೆ ಕರ್ಲು ಸೌಳಿದ್ದಲ್ಲಿ ಜಲ್ದಿ ಬೆಳೆಯಂಗಿಲ್ಲ.
ಓಕೆ,
ಆ ಥರ ಈ ಮೆಥಡ್ನೇ ರೈತರು ಮಾಡಿಬಿಟ್ಟು ಒನ್ ಟೈಮ್ ಇನ್ವೆಸ್ಟ್ಮೆಂಟು ಒಂದು ಎಲ್ಲ ಸೇರಿದ್ರೆ ಅಂದ್ರೆ ಒಂದು ಇನ್ನೂರ ಇನ್ನೂರ ಐವತ್ತು ಮುನ್ನೂರು ರೂಪಾಯಿದಾಗ ನಾವು ರಿಂಗ್ ಮಾಡಿಸ್ಕೋಬೋದು.
ಹೌದು ಸರ್.
ಆಮೇಲೆ ಅದಕ್ಕೆ ಮಣ್ಣು ಗೊಬ್ಬರ ಹಾಕ್ಕೊಂಡು ಒಂದು ಸಸಿ ನಾಟ್ಕೊಳಕ್ಕೆ ಒಂದು ಐದುನೂರು ರೂಪಾಯಿದಾಗ ಒಂದು ಗಿಡ ಆತಂದ್ರೆ, ನೀವು ಒಳ್ಳೆ ವೆರೈಟಿ ತರಿಸಿ ಐದುನೂರು ರೂಪಾಯಿ ಒಂದು ಗಿಡ ಆದರೆ ಅದು ಎರಡು ವರ್ಷಕ್ಕೆ ನಿನಗೆ ಒಂದೇ ವರ್ಷದಾಗ ಅದ್ರ ತನ್ನ ಖರ್ಚು ತೆಗಿತೈತೆ ಅದು ಅದರದ್ದು.
ಹ್ಞೂ ತೆಗೆದು ಬಿಡುತ್ತೆ. ಹೌದು ಹೌದು ಸರ್. ಗಿಡದ ಆಯಸ್ಸು ಎಷ್ಟಿರುತ್ತೆ ಸರ್?
ಇದು ನೋಡ್ರಿ, ನಿಂಬೆ ಗಿಡ ಕಾಮನ್ ಆಗಿ ಲೈಫ್ ನಾವು ಹೆಂಗೆ ಮೇಂಟೆನೆನ್ಸ್ ಮಾಡ್ತೀವಿ ಗಿಡಗಳಿಗೆ ವರ್ಷ ಅದಕ್ಕೇನು ಗೊಬ್ಬರ ಆಹಾರ ಅದಕ್ಕೇನು. ಇದು ನೋಡ್ರಿ, ನಾವು ಏಕ್ದಮ್ ಪೇವರ್ ಆರ್ಗ್ಯಾನಿಕ್, ಏನು ಕೆಮಿಕಲ್ ಸ್ಪ್ರೇ ಮಾಡೋಂಗಿಲ್ಲ.
ಕೆಮಿಕಲ್ ಸ್ಪ್ರೇ ಇಲ್ಲ ಸರ್.
ಯಾವುದು ಕೆಮಿಕಲ್ ನಮ್ಮ ಫಾರ್ಮ್ನೊಳಗೆ ಯಾವುದು ಕೆಮಿಕಲ್ ಮುಕ್ತ ಇದು. ಯಾಕಂದ್ರೆ ನಾವು ಜೇನುಹುಳ ಸಾಕಿದ್ದೀವಿ, ಹಾಗಾಗಿ ಇದು ಕೆಮಿಕಲ್ ಅಂತೂ ನಾವು ಸ್ಪ್ರೇ ಮಾಡೋಂಗಿಲ್ಲ. ಹಾಗಾಗಿ ನೋಡ್ರಿ, ಆರ್ಗ್ಯಾನಿಕ್ ಅಂದ್ರೆ ಏನು ರೀ, ಫ್ಲವರ್ ಬರ್ಬೇಕಾದ್ರೆ ಅದಕ್ಕೆ ನಾವೇ ರೆಡಿ ಮಾಡ್ತೀವಿ, ಫಿಶ್ ಆಯಿಲು ಅದು ಜೀವಾಮೃತ ರೆಡಿ ಮಾಡ್ತೀವಿ, ಬ್ರಹ್ಮಾಸ್ತ್ರ ಇಂಥವೆಲ್ಲ ಮಾಡಿಬಿಟ್ಟು ಅದನ್ನೇ ಕೊಡ್ತೀವಿ ನಾವು ಈ ಗಿಡಗಳಿಗೆ ಹಾಕಕ್ಕೆ ಅದನ್ನೆಲ್ಲ.
ಹ್ಞೂ ಗ್ರೇಟ್. ಹ್ಞೂ
ಹೀಗಾಗಿ ರೈತರು ಇವು ತಮ್ಮಂಥ ಭೂಮಿ ಇದ್ದರೆ ಇದನ್ನು ಹಾಕಿ ಮಾಡ್ಕೋಬೋದು, ಒಳ್ಳೆ ಇಳುವರಿ ತೆಗಿಬೋದು. ನೋಡ್ರಿ ಅಲ್ಲೆಲ್ಲ ಹೆಂಗೆ ಕಾಯೋದು, ದೊಡ್ಡ ದೊಡ್ಡ ಗಿಡ ಅದಾವ.
ಹೌದು ಸರ್. ಈ ರಿಂಗ್ ಹಾಕಿರ್ತೀವಿ ಸರ್, ರಿಂಗ್ ಹಾಕಿ ಗಿಡ ಬೇರೆ ಆಳಕ್ಕೆ ಹೋದ್ಮ್ಯಾಗ ಆಮೇಲೆ ರಿಂಗ್ ತೆಗಿಯಕ್ಕೆ ಬರುತ್ತಾ ಅಂತ ಇದು.
ಹ್ಞೂ ಹ್ಞೂ ರಿಂಗ್ ಅದು ತನ್ನ ಪಾಡಿಗೆ ತಾನು ಅದು ಎಷ್ಟು ವರ್ಷ ಬರುತ್ತೆ ಅಷ್ಟು ವರ್ಷ ಆದಮೇಲೆ ನಮ್ಗದು ಬೇರೆ ಆಳು ಹೋಗಿರ್ತೈತಿ, ತನ್ನಿಂದ ತಾನೇ ಇದಾಗುತ್ತೆ.
ಸೊ ಒಡೆದೋಕತ್ತೆ.
ಬೇಕಂದ್ರೂ ಅದು ಹ್ಞೂ ಅದಕ್ಕೆ ಮತ್ತೆ ನಾವು ಮಣ್ಣು ಗಿಣ್ಣು ಹಾಕಿ ಏನೋ ಹಿಂಗೆ ಮಾಡ್ಕೋಬೋದು ಅದಕ್ಕೆ.
ಸೊ ಬದು ಸಿಸ್ಟಮ್ ಮಾಡ್ಕೊಂಬಿಡ್ಬೋದು ಅದಕ್ಕೆ.
ಹಾಂ, ಮಾಡಿಸೋ ಟೈಮ್ಗೇನೆ ರಿಂಗ್ ಒಳ್ಳೆ ವೆರೈಟಿದು ಅದಕ್ಕೆ ಸ್ವಂತ ಮಾಡಿಸ್ಕೊಳೋದು ಬೆಟರ್, ಅದು ಮಾಡಿಸ್ಕೊಂಡು ಚೆನ್ನಾಗಿರ್ತೈತೆ ಅದು.
ಹ್ಞೂ ಹ್ಞೂ ಓಕೆ,
ಈಗ ನೋಡಿರಿ, ಒಂದು ಸಾವಿರ ಕಾಯಿ ಅಂದ್ರೂ ಮಿನಿಮಮ್ಮು ಅವ್ರು ರೈತರು ಐದು ರೂಪಾಯಿಗೆ ಒಂದು ಹಿಡಿದ್ರೂ ಎಷ್ಟು ಆತು ರೀ? ಐ ಐದು ಸಾವಿರ ರೂಪಾಯಿ ಒಂದು ಗಿಡದಿಂದ.
ಐದು ಸಾವಿರ ರೂಪಾಯಿ ಆಯ್ತು ಸರ್.
ಐವತ್ತು ಗಿಡ ಅಂದರೆ ಅಲ್ಲೇ ಅವು ರೈತರಿಗೆ ತನ್ನದು ಒಂದು ಐವತ್ತು ಗಿಡ ನಾಟಿ ಮಾಡಿದ್ರು ರೈತ ತನ್ನ ಹೊಲಕ್ಕೆ ಬೇಕಾದಷ್ಟು ಸ್ಥಾನ ತಗೋಬೋದಲ್ಲ.
ಹಿಂಗತ್ತೆ ನಾವು ನಾಟಿ ಮಾಡ್ತೀವಿ ಅಂತಂತಂದ್ರೆ ಎಷ್ಟು ಡಿಸ್ಟೆನ್ಸ್ ಏನೇನು ಮಾಡ್ಕೋಬೇಕು ಸರ್ ಇದಕ್ಕೆ ಸರ್ ಇದಕ್ಕೆ
ಹ್ಞೂ ನೋಡಿರಿ, ಗಿ ಇದು ಗಿಡದಿಂದ ಗಿಡ ಹತ್ತು, ಸಾಲಿನ ಸಾಲಿಗೆ ಹತ್ತು.
ಸರ್? ಸರ್
ಎಷ್ಟು ನಾವು ಕ್ಲೋಸಾಗಿ ಮಾಡಬಾರ್ದು, ಯಾಕಂದ್ರೆ ಅದು ಗಾಳಿ ಆಡ್ತಿರ್ಬೇಕು ಸುತ್ತಲೂ.
ಹಾಂ ಹ್ಞೂ
ಜಾಸ್ತಿ ಗಾಳಿ ಬಂದ್ರೂ ಫ್ಲವರ್ ಡೌನ್ ಆಗುತ್ತೆ. ಹಂಗೆ ಫ್ಲವರ್ ಡೌನ್ ಆಗ್ಲಾರ್ದಂಗೆ ನಾವು ಜಾಸ್ತಿ ಜಮೀನು ಜಾಸ್ತಿ ಇದ್ರೆ ಇದು ಏನಂದ್ರೆ ಮದರ್ ಬ್ಲಾಕ್ ಮದರ್ ಬ್ಲಾಕ್ ಮುಂದೆ ಒಂದು ದಿನ ನಾವು ಇಲ್ಲಿಂದ ಕೊಣಲಿಂದ ಸಸಿ ಮಾಡೋ ಬರ್ಬೋದು.
ಹ್ಞೂ ಹ್ಞೂ
ಅವಾಗ ನಮ್ಮ ಗಿಡ ಎಲ್ಲ ಸಸಿ ಮಾಡ್ಕೊಂಡಿವಿ ಅಂದ್ರೆ ಗಿಡ ಸಣ್ಣದಾಗಿಬಿಡ್ತೈತೆ.
ಓಕೆ, ಈಗ ರೈತರಾದ್ನಿ ಅಂತಂದ್ರೆ
ರೈತರು ಮಾಡ್ಕೋಬೇಕಾದ್ರೆ ಅವ್ರ ಡಿಸ್ಟೆನ್ಸ್ ನೋಡ್ಕೊಂಡು ಅವ್ರು ಟ್ಯಾಕ್ಟ್ರಿ ಗಿಕ್ಟ್ರಿಗೆ ಹೋಗಂಗೆ ಉಳುಮೆ ಮಾಡೋ ಮುಂದೆ ಹಂಗೆ ಡಿಸ್ಟೆನ್ಸ್ ನೋಡಿ ಮಾಡ್ಕೋಬೋದು.
ಸೊ ಜಾಸ್ತಿ ದೊಡ್ಡದು ಮಾಡ್ಕೋಬೇಕು.
ಹದಿನೈದರ ಮಾಡಲಿ, ಅದಕ್ಕೂ ಜಾಸ್ತಿಯರ ಮಾಡಲಿ. ಯಾಕಂದ್ರೆ ಅವ್ರ ಗಿಡ ಮುಂದೆ ಬೆಳೆಸಿ ಫಲ ತೆಗ್ಯಾರ.
ಹೌದು.
ಈ ಎರಡು ಹತ್ತು ಫುಟ್ನಿ ಜಾಗದಾಗ ರೌಂಡ್ ಸರ್ಕಲ್ ಹತ್ತು ಫುಟ್ ತೊಗೊನುತ್ತೆ.
ಹ್ಞೂ
ಮತ್ತು ಇನ್ನೊಂದು ಹತ್ತು ಫುಟ್ ತೊಗೊಂತಂದ್ರೆ ಮಧ್ಯದಾಗ ಜಾಗ ಇರಗಿಲ್ಲ ಇದಕ್ಕೆ.
ಹೌದು,
ನಾವು ಮದರ್ ಬ್ಲಾಕ್ ಎದಕ್ಕಂದ್ರೆ ಇದು ನಮ್ಮ ಅವು ಇದರಿಂದ ಮುಂದೆ ಸಸಿ ಮಾಡ್ಬೋದಲ್ಲ, ಆಗೋಸ್ಕರ ನಾವು ಹತ್ತು ಹತ್ತು ಮಾಡೀವಿ. ರೈತರು ಅದ್ರ ಡಿಸ್ಟೆನ್ಸ್ನಾಗ ಇಟ್ಕೋಬೋದು ಅದು.
ಜಾಸ್ತಿ ಮಾಡ್ಕೋಬೇಕು.
ಹ್ಞೂ ಮಾಡ್ಕೋಬೋದು. ಹ್ಞೂ ಯಾವುದು ನಾವು ನೋಡ್ರಿ, ಇದು ಎರಡು ದಿನಕ್ಕೊಮ್ಮೆ ಒಂದು ಹತ್ತು ಹದಿನೈದು ನಿಮಿಷ ನೀರಾದ್ರೆ ಸಾಕು ಇದಕ್ಕೆ ಮಿನಿಮಮ್.
ನೀರು ನಿರ್ವಹಣೆ ಹೆಂಗಿರುತ್ತೆ ಸರ್ ಇದಕ್ಕೆ? ಅಂದರೆ ಎಷ್ಟು ದಿನಕ್ಕೆ ಒಂದು ಸರಿ ಅಂತ ಇದಕ್ಕೆ? ಜಾಸ್ತಿ ಬೇಕಿಲ್ಲ ಸರ್?
ಜಾಸ್ತಿ ಏನು ಬೇಕಾಗಿಲ್ಲ. ಗಿಡ ದೊಡ್ಡ ಆದ್ಮ್ಯಾಗ ಅದ್ರ ತಕ್ಕಂಗೆ ಕೊಡ್ಬೇಕು. ಈಗ ಸಣ್ಣ ಗಿಡ ಹೆಂಗಿರ್ತಾವೆ ಅದಕ್ಕೆ ಮಿನಿಮಮ್ ಒಂದು ಗಿಡಕ್ಕೆ ಹತ್ತು ಹದಿನೈದು ಲೀಟ್ರ್ ನೀರು ಸಾಕು. ಅಂದ್ರೆ ಒಂದಿನ ಬಿಟ್ಟು ಒಂದಿನ ಕೊಡ್ಬೋದು. ಗಿಡ ದೊಡ್ಡ ಆದ್ಮ್ಯಾಗ ನಾವು ಮಡಿ ಗಿಡಿ ಮಾಡ್ಕೊಂಡು ನೀರು ನಿಂದ್ರಿಸ್ಬೇಕು.
ಹಾಂ, ಅಲ್ಲ, ಈಗ ಪೋಷಕಾಂಶಗಳ ಕೊರತೆ ಆಗುತ್ತಾ ಅಂತ, ಅಂದರೆ ಜಾಸ್ತಿ ಇರಲ್ಲಲ್ಲ ಅಂತ
ಹ್ಞೂ ಈಗ ಪೋಷಕಾಂಶ ಅಲ್ಲ, ಬೇರೆ ಆಳು ಹೋದ್ಮ್ಯಾಗ ಅದು ತಾನೇ ಸ್ಪ್ರೆಡ್ ಆಗತ್ತೆ. ಈ ಗಿಡ ಇಷ್ಟು ದೊಡ್ಡದೈತೆ ಅಂದ್ರೆ ರಿಂಗ್ ಬಿಟ್ಟು ಆಳು ಹೋಗಿರ್ತೈತೆ ಅದು.
ಹೋಗಿರ್ತೈತೆ ಅಂತೀರಿ ಸರ್?
ಸಣ್ಣ ಗಿಡ ಹಚ್ಬೇಕಾರೆ ಕರ್ಲು ಸೊಳ್ಳೆಗೆ ಗಿಡ ಹತ್ತಂಗಿಲ್ಲ.
ಹ್ಞೂ
ಕರ್ಲು ಸೊಳ್ಳು ಭೂಮಿ ಇದ್ದವರು ಈ ಥರ ಮಾಡ್ಕೊಂಡು ಮಾಡ್ಬೋದು. ಈಗ ಆಲ್ರೆಡಿ ಈ ಗಿಡ ನೋಡ್ರಿ ಎಷ್ಟು ದೊಡ್ಡದೈತೆ, ಅದು ಆಳ ಹೋಗಿರ್ತೈತಿ.
ಓಕೆ. ಹ್ಞೂ
ಈಗ ಬೇರೆ ಗಿಡ ದೊಡ್ಡದು ಹೋದ್ಮ್ಯಾಗ ಏನಾಗೋದಿಲ್ಲ
ಸೊ ಭೂಮಿಗೆ ಗಿಡ ಹೋಗೋವರೆಗೂ, ಬೇರು ಹೋಗೋವರೆಗೂ ತೊಂದರೆ.
ಹೊರವರೆಗೂ ಆ ಥರ ಮಾಡ್ಬೇಕು.
ಹಾಂ ಹಾಂ
ಏನೋ ಎಷ್ಟು ಹಾಕಲಿ ಇದಕ್ಕೇನಂದ್ರೆ ಬೇರುಗಳು ಒಂದು ತಾಯಿ ಬೇರೆ ಇರ್ತಾವೆ, ಒಂದು ಮಕ್ಕಳು ಬೇರೆ ಇರ್ತಾವೆ.
ಹ್ಞೂ
ಹಾರ ತೊಗೊಳೋದಂದ್ರೆ ಮಕ್ಕಳು ಬೇರೆ, ಪಕ್ಕದಲ್ಲಿರೋಂಥ ಅವು ಏನು ಬೇರುಗಳದಾವ ನಾವು ಏನು ಹಾರ ಹಾಕಿದ್ರು ಅವು ಕ್ವಿಕ್ ಗಿಡಕ್ಕೆ ತೊಗೊಳಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾಂ ಸರ್. ಸ್ನೇಹಿತರೆ ನೋಡಿದ್ರಲ್ಲ, ಇಸ್ರೇಲ್ ಮಾದರಿಯಲ್ಲಿ ಲಿಂಬು ಕೃಷಿ ನೀವೇನಾದರೂ ಮಾಡಬೇಕು ಅಂತಂತಂದರೆ ತೋಟಗಾರಿಕೆ ಇಲಾಖೆ ಕೊಪ್ಪಳ ಇವ್ರನ್ನ ನೀವು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಆದರೆ ಸಾಧ್ಯವಾದರೆ ನಂಬರ್ ಇಸ್ಕೊಂಡಿರ್ ಇಸ್ಕೊಂಡು ಹಾಕಿರ್ತೀನಿ ಸ್ಕ್ರೀನಲ್ಲಿ, ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಸಸಿಗಳು ಬೇಕಿತ್ತಂತಂದರೆ ಜೂನ್ ಜುಲೈ ಟೈಮಲ್ಲ ಸರ್?
ಹ್ಞೂ ಸಿಗುತ್ತೆ.
ಹಾಂ, ಜೂನ್ ಜುಲೈ ಟೈಮಲ್ಲಿ ನಿಮ್ಗೆ ಸಸಿಗಳನ್ನು ಕೊಡ್ತಾರೆ ತೋಟಗಾರಿಕೆ ಇಲಾಖೆಯಿಂದ. ಅದು ಅಂದರೆ ಹೊರಗಡೆ ನೀವೇನು ತೊಗೊಂತಾರೆ ಅದಕ್ಕಿಂತ ಕಡಿಮೆ ಇರುತ್ತೆ ಸರ್ ರೇಟು.
ಹಾಂ, ರೇಟ್ ಗೌರ್ಮೆಂಟ್ ದರ ಇರ್ತೈತಿ ಅದು.
ಹ್ಞೂ ಅದು ಅದ್ರ ತಕ್ಕಂಗೆ ಇರುತ್ತೆ.
ಹ್ಞೂ ಹ್ಞೂ.
ಹ್ಞೂ ಗೌರ್ಮೆಂಟ್ ದರದಲ್ಲಿ ನಿಮ್ಗೆ ಸಬ್ಸಿಡಿಲೇ ಸಸಿಗಳು ಸಿಗ್ತವೆ. ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.